ಎಲ್ಲರಿಗೂ ನಮಸ್ಕಾರ. ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಶೇಕಡಾವಾರು ಪರ್ಸೆಂಟೇಜ್ ಮೇಲೆ ಮತ್ತಷ್ಟು ಮೆಂಟಲ್ ಅಬಿಲಿಟಿ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಲಿಕ್ಕೆ ಇಷ್ಟಪಡ್ತಿದ್ದೀವಿ. ಅದರಲ್ಲಿ ಮೊದಲ ಪ್ರಶ್ನೆ ಏನಿದೆ ಅಂದರೆ ಶೇಕಡಾವಾರು ಮೇಲೆ question number one, a mixture of twenty litres of milk and water contains twenty percent of water. ಅಂದರೆ ಇಪ್ಪತ್ತು ಲೀಟರ್ ಹಾಲು ಮತ್ತು ನೀರಿನ ಒಂದು ಮಿಶ್ರಣದಲ್ಲಿ ಏನಿದೆ ಅಂದರೆ ಇಪ್ಪತ್ತು ಪರ್ಸೆಂಟ್ ಶೇಕಡ ಇಪ್ಪತ್ತು ನೀರಿನಿಂದ ಕೂಡಿದೆ. ಹಾಗಾದರೆ then new mixture is formed by adding five litres of water. ಅಂದರೆ ಇಪ್ಪತ್ತು ಲೀಟರ್ ಆಲ್ರೆಡಿ ಇರುವಂಥ ಒಂದು ಮಿಶ್ರಣದೊಳಗೆ ಇಪ್ಪತ್ತು ಶೇಕಡ ನೀರಿದೆ. ಅದೇ ಮಿಶ್ರಣಕ್ಕೆ ಮತ್ತೆ ನಾವು ಐದು ಲೀಟರ್ ನೀರನ್ನು ಹಾಕಿದರೆ ಹಾಕಿದರೆ ಹೊಸ ಮಿಕ್ಸರ್ ಹೊಸ ಮಿಶ್ರಣ ರೆಡಿ ಆಗುತ್ತಲ್ಲ, ಆ ಮಿಶ್ರಣದಲ್ಲಿ what the percentage of milk in a new mixture. ಆ ಇಪ್ಪತ್ತು ಲೀಟರ್ ಮಿಶ್ರಣದೊಳಗೆ ಆಲ್ರೆಡಿ ಟ್ವೆಂಟಿ ಪರ್ಸೆಂಟ್ ವಾಟರ್ ಇದ್ದದ್ದಕ್ಕೆ ಮತ್ತೆ ನಾವು ಐದು ಲೀಟರ್ ನೀರು ಹಾಕಿದ್ದೀವಿ. ಆ ಐದು ಲೀಟರ್ ನೀರು ಹಾಕಿದ ಮೇಲೆ ಮತ್ತೊಂದು ಹೊಸ ಮಿಶ್ರಣ ತಯಾರಾಗುತ್ತಲ್ಲ, ಆ ಮಿಶ್ರಣದೊಳಗೆ ಹಾಲಿನ ಶೇಕಡಾವಾರು milk, what is the percentage of milk in the new mixture ಅಂತ ಹೇಳಿ ಕ್ವಶನ್ ಇರೋದು. ಹೌದಾ? ಇದನ್ನ ಕಂಡು ಹಿಡಿಯೋದು ಹೆಂಗೆ? ಮೊದಲು ಕೊಟ್ಟಿರೋದೇನವರು ಇಪ್ಪತ್ತು ಲೀಟರ್ದೊಳಗೆ ಇಪ್ಪತ್ತು ಪರ್ಸೆಂಟ್ ವಾಟರ್ ಐತೆ ಅಂತ ಕೊಟ್ಟಾರ. ಹಾಗಾದ್ರೆ ನಾವು ಫಸ್ಟ್ ಕಂಡು ಹಿಡ್ಕೋಬೇಕಾಗಿದ್ದು ಯಾವುದು? Twenty percent of twenty. Twenty percent of twenty ಅಂದರೆ twenty into twenty divided by hundred. ಹೌದಾ? ಟ್ವೆಂಟಿ ಟ್ವೆಂಟಿ ಸ ಫೋರ್ ಹಂಡ್ರೆಡ್ ಆಗ್ತೈತಿ ಇದು. ಹೌದಾ? Four hundred divided by hundred ಅಂದರೆ ಆನ್ಸರ್ ಬರೋದು ಫೋರ್. ಹಾಗಾದರೆ twenty percent of twenty is four. ಹಾಗಾದ್ರೆ ಏನಾಯಿತು? ಇಪ್ಪತ್ತು ಲೀಟರ್ದೊಳಗೆ ಇಪ್ಪತ್ತು ಪರ್ಸೆಂಟ್ ನೀರು ಐತಿ ಅಂದ್ರೆ ನಾಲ್ಕು ಲೀಟರ್ ನೀರು ಐತಿ. ಹೌದಾ? ಹಾಗಾದ್ರೆ water is equal to four litres. Twenty litre ಒಳಗೆ ಫೋರ್ ಲೀಟರ್ ವಾಟರ್ ಐತಿ ಅಂದ್ರೆ ರಿಮೈನಿಂಗ್ ಎಷ್ಟು? ಸಿಕ್ಸ್ಟೀನ್ ಲೀಟರ್ ಮಿಲ್ಕ್ ಇರಬೇಕು. ಇಪ್ಪತ್ತು ಲೀಟರ್ದಾಗ ನಾಲ್ಕು ಲೀಟರ್ ನೀರು ಐತಿ ಅಂದ್ರೆ ಉಳಿದಿದ್ದು ಹದಿನಾರು ಲೀಟರ್ ಹಾಲು ಐತಿ. ಆದ್ರೆ ನ್ಯೂ ಮಿಕ್ಸ್ಚರ್ ಒಳಗೆ ಏನು ಹೇಳಿದಾರೆ ಅವರು? ನ್ಯೂ ಮಿಕ್ಸ್ಚರ್ ಒಳಗೆ ಆಲ್ರೆಡಿ ಟ್ವೆಂಟಿ ಲೀಟರ್ ಇರೋದಕ್ಕೆ ಮತ್ತೆ ಐದು ಲೀಟರ್ ನೀರು ಹಾಕ್ತೇವೆ ಅಂತ ಹೇಳಿದಾರೆ. ಅದರ ಅರ್ಥ ಇನ್ನು new mixture water equal to already four litre ಐತೆ ಅಂತ ಕಂಡುಹಿಡ್ದೇವಿ, ಪ್ಲಸ್ ಫೈವ್ ಲೀಟರ್ ಆ್ಯಡ್ ಮಾಡ್ತೀವಿ. Four plus five is equal to nine litre. This is the amount of water in new mixture. ಹೌದಾ? ಹಾಗಾದ್ರೆ ಆಲ್ರೆಡಿ ಇಪ್ಪತ್ತು ಲೀಟರ್ ಇತ್ತು, ಅದಕ್ಕೆ ಐದು ಲೀಟರ್ ನೀರು ಹಾಕಿದಾಗ ಟೋಟಲ್ ನೀರಿಂದ ಎಷ್ಟಾಯಿತು? ನೈನ್ ಲೀಟರ್ ಆಯ್ತು. ಹಾಗಾದ್ರೆ ಅದು ಟೋಟಲ್ ಮಿಶ್ರಣದ ಬೆಲೆ ಎಷ್ಟಾಗೈತಿ? ಈಗ ಎಷ್ಟು ಲೀಟರ್ ಆಗೈತಿ? ಇಪ್ಪತ್ತು ಲೀಟರ್ಗೆ ಐದು ಲೀಟರ್ ಹಾಕಿದ್ರೆ ಇಪ್ಪತ್ತೈದು ಲೀಟರ್ ಆಗೈತಿ. ಅದರೊಳಗೆ ಒಂಬತ್ತು ಲೀಟರ್ ನೀರೈತಿ ಅಂತಂದ್ರೆ twenty five minus nine is equal to sixteen litre. ಹಾಗಾದ್ರೆ ಇನ್ನು ನ್ಯೂ ಮಿಕ್ಸ್ಚರ್ ಮಿಲ್ಕ್ ಹಾಲು ಎಷ್ಟು ಲೀಟರ್ ಉಳ್ದೈತಿ? ಈಗ ಹದಿನಾರು ಲೀಟರ್ ಉಳ್ದೈತಿ. ನಮಗೆ ಬೇಕಾಗಿರೋದು ಎಷ್ಟು ಲೀಟರ್ ಹಾಲು ಉಳ್ದೈತಿ ಅಂತಲ್ಲ, Percentage of milk in new mixture ಬೇಕು. ಹಾಗಾದ್ರೆ ನೋಡ್ರಿ, percentage of milk is equal to already sixteen litre ಉಳ್ದೈತಿ, into ನಾವು ಪರ್ಸೆಂಟೇಜ್ ಕಂಡು ಹಿಡ್ಕೋಬೇಕು, ಅದಕ್ಕೆ ಇಂಟು ಹಂಡ್ರೆಡ್ ಮಾಡ್ತೀನಿ. ಬಟ್ ಎಷ್ಟರೊಳಗೆ ಹದಿನಾರು ಲೀಟ್ರ್ ಎಷ್ಟರೊಳಗೆ ಉಳ್ದೈತಿ? ಇಪ್ಪತ್ತೈದು ಲೀಟರ್ದೊಳಗೆ ಉಳ್ದೈತಿ. So divided by twenty five ಮಾಡ್ಕೊಳ್ರಿ. ಇಲ್ಲಿ twenty five one za twenty five four za, ಉಳಿದಿರೋದು sixteen into four, ಹದಿನಾರು ನಾಲ್ಕಲೆ ಅರವತ್ನಾಲ್ಕು ಆಯಿತು. So answer is sixty four percent. ಏನಿದು sixty four percent? The sixty four percent of milk is there in the new mixture of twenty five litre. Total new mixture ಎಷ್ಟೈತಿ? ಟ್ವೆಂಟಿ ಫೈವ್ ಲೀಟರ್ ಐತಿ. ಆ ಟ್ವೆಂಟಿ ಫೈವ್ ಲೀಟರ್ದೊಳಗೆ ಅರವತ್ನಾಲ್ಕು ಶೇಕಡ ಹಾಲು ಐತಿ. ಹಾಗಾದ್ರೆ ಉಳಿದಿದ್ದೆಷ್ಟ್ರಿ? ಮೂವತ್ತಾರು ಪರ್ಸೆಂಟ್ ನೀರು ಉಳೀತು. ಬೇಕಾದ್ರೆ ಅವ್ರ ಎಕ್ಸಾಮ್ದಾಗ ಉಲ್ಟಾನು ಕೇಳ್ಬೋದು, the percentage of water in the new mixture ಅಂತೇಳಿ. ಅವಾಗ ಅಲ್ಲಿ ನೈನ್ ಐತಿ, ನೈನ್ ಲೀಟರ್ ಐತಿ. ಇಲ್ಲಿ ಹದಿನಾರು ಬರ್ಕೊಳ್ಳೋ ಬದಲಿಗೆ ನೈನ್ ಬರ್ಕೊಂಡ್ರ ಅವಾಗ ಏನು ಸಿಗ್ತೈತಿ ನಿಮ್ಗೆ? Percentage of water in the new mixture ಸಿಗ್ತೈತಿ. So this is the answer for percentage of milk in the new mixture. So with this question number one ಮುಗೀತು, ಹೌದಾ? Question number one is over. Next question ನೋಡೋಣ. Three candidates in an election received, ಒಂದು ಇಲೆಕ್ಷನ್ದೊಳಗೆ ಎಷ್ಟು ವೋಟ್ಸ್ ತೊಗೊಂಡಾರ ಅಂತ ಹೇಳಾಕತ್ತಾರ ಅವರು. In three candidates in an election received double one three six, seven six three six, double one six twenty eight, ಹನ್ನೊಂದು ನೂರ ಮೂವತ್ತಾರು, ಏಳು ಸಾವಿರದ ಆರುನೂರ ಮೂವತ್ತಾರು, ಹನ್ನೊಂದು ಸಾವಿರದ ಆರುನೂರ ಇಪ್ಪತ್ತೆಂಟು ವೋಟ್ಸ್ ತೊಗೊಂಡಿದಾರ ಮೂರು ಜನ ಅದಾರ ರಿಸ್ಪೆಕ್ಟಿವ್ಲಿ, ಅನುಕ್ರಮವಾಗಿ. ನೆಕ್ಸ್ಟ್ ಏನು ಕೇಳಿದಾರಂದ್ರೆ, what percentage of the total votes did received by winning candidates? ಈಗ ಈ ಮೂರು ಜನರೊಳಗೆ ಹೈಯೆಸ್ಟ್ ವೋಟ್ ಯಾರಿಗೆ ಬಂದವ್ರಿ? ಮೂರನೇ ಕ್ಯಾಂಡಿಡೇಟ್ಗೆ ಹನ್ನೊಂದು ಸಾವಿರದ ಆರುನೂರ ಇಪ್ಪತ್ತೆಂಟು ವೋಟ್ ತೊಗೊಂಡನ. ಆದ್ರೆ ಅವ್ರು ಕೇಳಿದ್ದೇನು, ವಿನ್ನಿಂಗ್ ಕ್ಯಾಂಡಿಡೇಟ್ ಗೆದ್ದಿರುವಂಥ ವ್ಯಕ್ತಿ ಎಷ್ಟು ಪರ್ಸೆಂಟೇಜ್ ಆಫ್ ವೋಟ್ಸ್ ತೊಗೊಂಡನ? ಟೋಟಲ್ ವೋಟ್ಸ್ ಅಲ್ಲಿ ಪೋಲ್ ಆಗಿದ್ರೊಳಗೆ ಅಲ್ಲಿ ಎಷ್ಟು ವೋಟ್ ಬಂದಾವಲ್ಲ, ಆ ವೋಟ್ದೊಳಗೆ ಎಷ್ಟು ಪರ್ಸೆಂಟೇಜ್ ಆಫ್ ವೋಟ್ ತೊಗೊಂಡು ಗೆದ್ದಾನ ಅನ್ನೋದನ್ನ ಕಂಡುಹಿಡಿಬೇಕು ನಾವು. ಟೋಟಲ್ ಪೋಲ್ಡ್ ವೋಟ್ಸ್ ಪರ್ಸೆಂಟೇಜ್ ಎಷ್ಟು, ಅದ್ರ ಅದ್ರಾಗಿ ನಾವು ಎಷ್ಟು ಪರ್ಸೆಂಟೇಜ್ ತೊಗೊಳೋಣ. ಮೊದಲು ಏನು ಮಾಡಬೇಕು? Total votes, total votes equal to vote of first person, second person, third person ಮೂರು ಕೂಡಿಸ್ಬೇಕು. Double one three six plus seven six three six plus double one six twenty eight ಮೂರನ್ನು ಕೂಡಿಸ್ರಿ, ಇಪ್ಪತ್ತು ಸಾವಿರದ ನಾಲ್ಕುನೂರು ಬರ್ತೈತಿ, ಟ್ವೆಂಟಿ ತೌಸಂಡ್ ಫೋರ್ ಹಂಡ್ರೆಡ್. ಇದೇನಾಯಿತು? Total votes polled in the election. ಅಲ್ಲಿ ಚುನಾಯಿತ ಚುನಾವಣೆ ಆದ ಒಟ್ಟು ಮತಗಳು ಎಷ್ಟಂದ್ರೆ ಇಪ್ಪತ್ತು ಸಾವಿರದ ನಾಲ್ಕುನೂರು. ನಮಗೆ ಬೇಕಾಗಿದ್ದು percentage of votes of the winner ಬೇಕು. ಅಲ್ಲಿ ನೋಡ್ರಿ, percentage of votes received by the winner equal to, winner ಅಂದ್ರೆ ಹನ್ನೊಂದು ಸಾವಿರದ ಆರುನೂರ ಇಪ್ಪತ್ತೆಂಟು ಓಟ್ ಯಾವ ತಗೊಳ್ಳೋಣ ನಾವು ವಿನ್ನರ್, ಹೌದಾ? ಹಾಗಾದ್ರೆ ನಾವು ಎಷ್ಟು ಓಟ್ ತೊಗೊಳ್ಳೋಣ ಫಸ್ಟ್ ಅಂತ ಬರ್ಕೊಳ್ಳೋಣ. ಹನ್ನೊಂದು ಸಾವಿರದ ಆರುನೂರ ಇಪ್ಪತ್ತೆಂಟು. ನಮಗೆ ಶೇಕಡ ಪರ್ಸೆಂಟೇಜ್ ಬೇಕಾಗೈತಿ, ಇಂಟು ಹಂಡ್ರೆಡ್ ಮಾಡ್ಕೊಂಡು. ಬಟ್ ಎಷ್ಟರೊಳಗೆ ಈ ಹನ್ನೊಂದು ಸಾವಿರದ ಆರುನೂರ ಇಪ್ಪತ್ತೆಂಟು ಓಟ್ ಎಷ್ಟರೊಳಗೆ ತೊಗೊಂಡನ? ಟೋಟಲ್ ವೋಟ್ಸ್ ಇಪ್ಪತ್ತು ಸಾವಿರದ ನಾಲ್ಕುನೂರದೊಳಗೆ ಹನ್ನೊಂದು ಸಾವಿರದ ಆರುನೂರ ಇಪ್ಪತ್ತೆಂಟು ತೊಗೊಂಡನ. ಸೊ ಇದನ್ನ ಹನ್ನೊಂದು ಸಾವಿರದ ಆರುನೂರ ಇಪ್ಪತ್ತೆಂಟು into hundred divided by total votes ಮಾಡಿದ್ರೆ ನಮಗೆ ಅವ್ನು ಎಷ್ಟು ಶೇಕಡ ವೋಟ್ ತೊಗೊಂಡಾನ ಅನ್ನೋದು ಬರ್ತೈತಿ. ಇಲ್ಲಿ ನೋಡ್ರಿ, ಇಪ್ಪತ್ತು ಸಾವಿರದ ನಾಲ್ಕುನೂರು ಜೀರೋ ಇಲ್ಲಿ ಎರಡದವ ಇಲ್ಲಿ ಎರಡದವ ಕ್ಯಾನ್ಸಲ್ ಮಾಡ್ರಿ, ಯಾಕಂದ್ರೆ ಇಲ್ಲಿ ಒಂದು ಅಷ್ಟ ಉಳಿತೈತಿ. ನಮ್ಗೆ ಉಳಿದಿರೋದೇನೀಗ ಹನ್ನೊಂದು ಸಾವಿರದ ಆರುನೂರ ಇಪ್ಪತ್ತೆಂಟು, ಹನ್ನೊಂದು ಸಾವಿರದ ಆರುನೂರ ಇಪ್ಪತ್ತೆಂಟು ಡಿವೈಡೆಡ್ ಬೈ ಎರಡು ನೂರ ನಾಲ್ಕು ಮಾಡ್ರಿ, ನಮ್ಗೆ ಬೆಸ್ಟ್ ಬೆಲೆ ಬರ್ತೈತಿ ಅಂತಂದ್ರೆ ಫಿಫ್ಟಿ ಸೆವೆನ್. ಹನ್ನೊಂದು ಸಾವಿರದ ಆರುನೂರ ಇಪ್ಪತ್ತೆಂಟನ್ನು ಎರಡು ನೂರ ನಾಲ್ಕರಿಂದ ಭಾಗಿಸಿದ್ರೆ ಬರುವಂಥ ವ್ಯಾಲ್ಯೂ ಎಷ್ಟು? Fifty seven. So this is fifty seven percentage. ಹಾಗಾದ್ರೆ ಏನು? The total votes received by the winning candidate percentage is fifty seven percent. ಅಲ್ಲಿ ಚುನಾವಣೆ ಚುನಾಯಿತವಾದ ಒಟ್ಟು ಮತಗಳೊಳಗ ಐವತ್ತೇಳು ಪರ್ಸೆಂಟ್ ಮತಗಳನ್ನ ತೆಗೆದುಕೊಂಡು ಮೂರನೇ ವ್ಯಕ್ತಿ ಗೆದ್ದಿದ್ದಾನ. So this is the answer for the question number two. ಮುಂದಿನ ಪ್ರಶ್ನೆಯನ್ನು ನೋಡೋಣ ಶೇಕಡಾವಾರು ಮೇಲೆ. Question number three, how many litres of pure acid is there in twenty percent of eight litre solution ಅಂತ ಹೇಳಿ. ಒಂದು ಎಂಟು ಲೀಟರ್ದ ಸೊಲ್ಯೂಷನ್ ಅಂದರೆ ಎಂಟು ಲೀಟರ್ ದ್ರಾವಣ ಐತಿ. ಅದ್ರಾಗ ಅವ್ರು ಕೊಟ್ಟಿದ್ದೇನು ಅಂತಂದ್ರೆ twenty percent of eight litre pure acid ಆ ಎಂಟು ಲೀಟರ್ದೊಳಗೆ ಟ್ವೆಂಟಿ ಪರ್ಸೆಂಟ್ ಐತಿ. ಹಾಗಾದ್ರೆ how much litre of acid is there in the solution of eight litre? ಎಂಟು ಲೀಟರ್ ದ್ರಾವಣದೊಳಗೆ ಪ್ಯೂರ್ ಆಸಿಡ್ ಎಷ್ಟು ಪರ್ಸ್ ಎಷ್ಟು ಲೀಟರ್ ಐತಿ ಅಂತ ಕಂಡುಹಿಡಿಬೇಕು. ಅವ್ರು ಕೊಟ್ಟಿದ್ದು ಪರ್ಸೆಂಟೇಜ್ ಒಳಗೆ, ನಾವು ಫೈಂಡ್ ಔಟ್ ಮಾಡಬೇಕಾಗಿದ್ದು ಲೀಟರ್ ಒಳಗೆ. ಕೊಟ್ಟಿದ್ದನ್ನು ಬರ್ಕೊಳ್ಳೋಣ. ಭಾಳ ಸಿಂಪಲ್ ಕ್ವಶನ್. ಇಂಥ ಕ್ವಶನ್ಸ್ ಎಲ್ಲಿ ಕೇಳ್ತಾರಂದ್ರೆ ಬ್ಯಾಂಕಿಂಗ್ ಎಕ್ಸಾಮ್ಸ್ ಒಳಗೆ ಜಸ್ಟ್ ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಒಳಗೆ ಒಂದು ಹತ್ತು ಹದಿನೈದು ಸೆಕೆಂಡ್ಸ್ ಒಳಗೆ ಹಾಕ್ಬಿಡ್ಬೇಕು ನೀವು. ಭಾಳಷ್ಟು ಕ್ವಶನ್ಸ್ ಕವರ್ ಮಾಡಬೇಕಾಗಿರ್ತೈತಿ. ಓಕೆ, ಇಂಥ ಕ್ವಶನ್ಸ್ ಬಂದಿರ್ತಾವ. ಹಾಗಾದ್ರೆ ನೋಡ್ರಿ, ಕೊಟ್ಟಿದ್ದು ಕ್ವಾಂಟಿಟಿ ಆಫ್ ಆಸಿಡ್ ಎಷ್ಟು? Twenty percent of eight litre ಅಂದರೆ ಎಂಟು ಲೀಟರ್ದೊಳಗೆ ಟ್ವೆಂಟಿ ಪರ್ಸೆಂಟ್ ಐತಿ. ಜಸ್ಟ್ ಆನ್ಸರ್ ಎಂಟು ಲೀಟರ್ದೊಳಗೆ ಟ್ವೆಂಟಿ ಪರ್ಸೆಂಟ್, ಹೌದಾ? Eight into twenty divided by hundred, twenty percent ಬೇಕು. ಎಂಟು ಲೀಟರ್ದಾಗ ಟ್ವೆಂಟಿ ಪರ್ಸೆಂಟ್ ಅಂದರೆ ಟ್ವೆಂಟಿ ಬೈ ಹಂಡ್ರೆಡ್. ಈಗ ನೋಡ್ರಿ, ಇಲ್ಲಿ ಮಾಡಿ ನೋಡ್ರಿ, ಟ್ವೆಂಟಿ ಒನ್ ಝಾ ಟ್ವೆಂಟಿ ಫೈವ್ ಝಾ, ಹಾಗಾದ್ರೆ ಉಳಿಯೋದು eight by five. Eight by five ನೀವು ಎಂಟನ್ನು ಐದರಿಂದ ಡಿವೈಡ್ ಮಾಡಿದರೆ answer one point six litres ಬರ್ತೈತಿ, ಹೌದಾ? So this is answer for question number three. Next question ನೋಡೋಣ. ಭಾಳ ಈಸಿ ಪ್ರಾಬ್ಲಮ್ಸ್ ಅದಾವ ಇವು ಪರ್ಸೆಂಟೇಜ್ ಮೇಲೆ. ಸಿಂಪಲ್ಸ್ ಕ್ವಶನ್. ಕೆಲವೊಂದ್ಸರಿ ಇಷ್ಟ ಅಂಥವು ಪ್ರಾಬ್ಲಮ್ಗಳು ಬಂದಿರ್ತಾವ. ನಾವು ಕ್ವಶನ್ಸನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಈಸಿ ಕ್ವಶನ್ಸನ್ನು ಬಿಟ್ಟು ಹೋಗ್ತೀವಿ. ಮೊದಲು ಕ್ವಶನ್ ಅರ್ಥ ಮಾಡ್ಕೊಡ್ರಿ, ಸಿಂಪಲ್ ಆಗಿ ಆನ್ಸರ್ ಮಾಡ್ಬೋದು ಪರ್ಸೆಂಟೇಜ್ ಮೇಲೆ. Next question number four, the ratio the ratio five is to twenty expressed as in percentage. ಒಂದು ಅನುಪಾತ ಕೊಟ್ಟಾರ ಅವರು, ratio ratio is five is to twenty ಇದ್ದಾಗ ಅದನ್ನ ಶೇಕಡಾವಾರು ಒಳಗೆ ಬರೆದ್ರೆ ಹೆಂಗಾಗ್ತೈತಿ, ಏನು ವ್ಯಾಲ್ಯೂ ಬರ್ತೈತಿ ಅಂತ ಕೇಳ್ಬೋದು.
The ratio expressed in terms of percentage, ಅನುಪಾತವನ್ನು ಶೇಕಡಾವಾರೊಳಗೆ ಬರೆಯೋದು ಹೆಂಗೆ? ರೇಷಿಯೋ ಕೊಟ್ಟಿದ್ದು ಬರ್ಕೊಳ್ಳೋನು ಮೊದಲ. Ratio is five is to twenty, ಅದನ್ನು ನಾವು ಫೈವ್ ಬೈ ಟ್ವೆಂಟಿ ಅಂತ ಬರ್ಕೊಂತೀವಿ ಜನರಲ್ ಆಗಿ. ಫೈವ್ ಬೈ ಟ್ವೆಂಟಿಯನ್ನು ಪರ್ಸೆಂಟೇಜ್ ಒಳಗೆ ಕನ್ವರ್ಟ್ ಮಾಡ್ಕೋಬೇಕಂದ್ರೆ ಏನಿಲ್ಲ, ಜಸ್ಟ್ ಇಂಟು ಹಂಡ್ರೆಡ್ ಮಾಡೋದು. ಬಂದಿರೋ ರೇಷಿಯೋವನ್ನು ಪರ್ಸೆಂಟೇಜ್ ಒಳಗೆ ಕನ್ವರ್ಟ್ ಮಾಡ್ಕೋಬೇಕು, ಇಂಟು ಹಂಡ್ರೆಡ್ ಮಾಡಿರಿ. Percentage of the ratio is answer already ಇದ್ದದ್ದನ್ನು five by twenty ಐತಿ ratio, five by twenty into hundred ಮಾಡ್ಕೊಡ್ರಿ. ಇಲ್ಲಿ ಟ್ವೆಂಟಿ ಒನ್ ಝಾ ಟ್ವೆಂಟಿ ಫೈವ್ ಝಾ ಉಳಿಯೋದು five into five twenty five percent. ಹಾಗಾದ್ರೆ ಫೈವ್ ಬೈ ಟ್ವೆಂಟಿಯನ್ನು ನಾವು ಪರ್ಸೆಂಟೇಜ್ ಒಳಗೆ ಬರೆದ್ರೆ ಎಷ್ಟಾಗ್ತೈತಿ? ಟ್ವೆಂಟಿ ಫೈವ್ ಪರ್ಸೆಂಟ್ ಆಗ್ತೈತಿ. Question number four over. Next question ನೋಡೋಣ. Ravi gain one forty paise on R S seventy. Find Ravi's percentage of gain. Ravi total ಎಪ್ಪತ್ತು ರೂಪಾಯಿ ಒಳಗೆ ನೂರ ನಲ್ವತ್ತು ಪೈಸೆ ಪಡ್ಕೊಂಡಾನ. ರವಿ ಎಪ್ಪತ್ತು ರೂಪಾಯಿದೊಳಗೆ ನೂರ ನಲ್ವತ್ತು ಪಸ್ ಪೈಸೆ ಪಡ್ಕೊಂಡಾನ. ಹಾಗಾದ್ರೆ what is the percentage of gain? Ravi ಪಡ್ಕೊಂಡಿರುವಂಥ ಶೇಕಡಾವಾರು ಎಷ್ಟಾಗ್ತೈತಿ? ಒಂದು ನೂರ ನಲ್ವತ್ತು ಪೈಸೆ ಅಂದ್ರೆ ಏನು? ಒಂದು ರೂಪಾಯಿ ನಲ್ವತ್ತು ಪೈಸೆ. ಎಪ್ಪತ್ತು ರೂಪಾಯಿದೊಳಗೆ ಒಂದು ರೂಪಾಯಿ ನಲ್ವತ್ತು ಪೈಸೆ ಪಡ್ಕೊಂಡಾನ ಅಂತಂದ್ರೆ ಅವ ಎಷ್ಟು ಪರ್ಸೆಂಟೇಜ್ ಪಡ್ಕೊಂಡಾನ ಅನ್ನೋದು ಕಂಡುಹಿಡಿಯೋದು. ಗೇನ್ ಪರ್ಸೆಂಟೇಜ್ ಭಾಳ ಸಿಂಪಲ್ ಐತಿ. ಗೇನ್ ಪರ್ಸೆಂಟೇಜ್ ನಾ ಇಲ್ಲಿ ಏನು ಮಾಡೀನಿ ಅಂದ್ರೆ ಒನ್ ಪಾಯಿಂಟ್ ಫೋರ್ ಜೀರೋ ಬರ್ಕೊಂಡೀನಿ. ಯಾಕೆ ಹೇಳ್ರಿ? ನೂರ ನಲ್ವತ್ತು ಪೈಸೆ, ಹೌದಾ? One R S is equal to hundred paise. One R S is equal to hundred paise. ಹಾಗಾದ್ರೆ ನೂರ ನಲ್ವತ್ತು ಪೈಸೆ ಐತಿ ಅಂದ್ರೆ ಒಂದು ರೂಪಾಯಿ ಮೇಲೆ ನಲ್ವತ್ತು ಪೈಸೆ ಎಕ್ಸ್ಟ್ರಾ. ಅದಕ್ಕಾಗಿ ನಾ ಇದನ್ನೇನು ಮಾಡ್ಕೊಂಡಿನಿ, one point four zero divided by seventy. ಎಷ್ಟರೊಳಗೆ? ಎಪ್ಪತ್ತು ರೂಪಾಯಿದೊಳಗೆ. ಪರ್ಸೆಂಟೇಜ್ ಕಂಡುಹಿಡಿಬೇಕಾಗೈತಿ, ಇಂಟು ಹಂಡ್ರೆಡ್ ಮಾಡೋಣ. ಇದನ್ನು ಭಾಗಾಕಾರ ಮಾಡಬೇಕು. One point four zero divided by seventy ಸ್ವಲ್ಪ ಡಿಫಿಕಲ್ಟ್ ಆಗ್ತೈತಿ. ಮೊದಲು ಇಂಟು ಹಂಡ್ರೆಡ್ ಮಾಡ್ಕೊಡ್ರಿ. ಇದಕ್ಕೆ ಇಂಟು ಹಂಡ್ರೆಡ್ ಮಾಡಿದ್ರೆ ಇಲ್ಲಿ ಎರಡು ಝೀರೋ ಅದಾವು, ಅಂದ್ರೆ ಎರಡು ಡೆಸಿಮಲ್ ಪಾಯಿಂಟ್. ಒಂದು ಝೀರೋಕ ಇಲ್ಲಿ ಬಂತು ಪಾಯಿಂಟ್, ಇನ್ನೊಂದು ಝೀರೋಕ ಪಾಯಿಂಟ್ ಇಲ್ಲಿ ಬಂತು. ಈ ಒನ್ ಪಾಯಿಂಟ್ ಫೋರ್ ಜೀರೋಕ್ಕೆ ನೀವು ಹಂಡ್ರೆಡಿಂದ ಮಲ್ಟಿಪ್ಲೈ ಮಾಡಿದ್ರೆ ಏನಾಗ್ತೈತಿ? ಅದು ಒನ್ ಫಾರ್ಟಿ ಆಗ್ತೈತಿ. ಡೆಸಿಮಲ್ ಸೈಡ್ಸ್ ಪಾಯಿಂಟ್ ಎರಡು ಆ ಕಡೆ ಸರ್ಸಿದ್ರೆ one forty divided by seventy, ಎಪ್ಪತ್ತು ಒಂದ್ಲೆ ಎಪ್ಪತ್ತ ಎರಡ್ಲೆ. ಹಾಗಾದ್ರೆ ಬರೋದೆಷ್ಟು? Two percent. ಹಾಗಾದ್ರೆ ರವಿ ಗೇನ್ ಪರ್ಸೆಂಟೇಜ್ ಎಷ್ಟು ಐತಿ ಅಂದ್ರೆ ಟೂ ಪರ್ಸೆಂಟ್ ಐತಿ. ಎಪ್ಪತ್ತು ರೂಪಾಯಿದಾಗ ನೂರ ನಲ್ವತ್ತು ಪೈಸೆ ತೊಗೊಂಡಾನ ಅಂತ ಪಡ್ಕೊಂಡಾನ ಅಂದ್ರೆ ಎರಡು ಪರ್ಸೆಂಟ್ ಪಡ್ಕೊಂಡಾನ. Okay, question number five over. Next question ನೋಡೋಣ. ಭಾಳ ಸಿಂಪಲ್ ಕ್ವಶನ್ ನೀವು ಪರ್ಸೆಂಟೇಜ್ ಮೇಲೆ. Okay, question number six, forty is what percentage of twelve hundred? ಅಂದ್ರೆ ನಲ್ವತ್ತು ಅನ್ನೋದು ಹನ್ನೆರಡು ನೂರೊಳಗೆ ಎಷ್ಟು ಪರ್ಸೆಂಟೇಜ್ ಆಗ್ತೈತಿ? Forty is what percentage of twelve hundred? ಭಾಳ ಈಸಿ. ಹನ್ನೆರಡು ನೂರೊಳಗೆ ನಲ್ವತ್ತ, ಮ್ಯಾಲೆ ನಲ್ವತ್ತು ಬರ್ಕೊಡ್ರಿ, ತಳಗೆ ಟ್ವೆಲ್ ಹಂಡ್ರೆಡ್ ಬರ್ಕೊಡ್ರಿ. ಎಷ್ಟ್ರೊಳಗೆ ಕಂಡುಹಿಡಿಯಾಕತ್ತೀವಿ ಅದನ್ನ ತಳಗೆ ಬರ್ಕೊಳ್ದು, ಎಷ್ಟು ಕಂಡುಹಿಡಿಯಾಕತ್ತೀವಿ ಅದನ್ನ ಮ್ಯಾಲೆ ಬರ್ಕೊಳ್ದು ಇಷ್ಟ, ಹೌದಾ? ಫಾರ್ಟಿ ಎಷ್ಟರೊಳಗೆ? ಹನ್ನೆರಡು ನೂರೊಳಗೆ. ಪರ್ಸೆಂಟೇಜ್ ಕಂಡುಹಿಡಿಯಾಕತ್ತೀವಿ, ಅದಕ್ಕೆ ಇಂಟು ಹಂಡ್ರೆಡ್ ಮಾಡ್ಕೊಳ್ಳೋದು, ಮಲ್ಟಿಪ್ಲೈಡ್ ಬೈ ಹಂಡ್ರೆಡ್. ಸೊ ನೋಡ್ರಿ, forty divided by twelve hundred into hundred, ಇಲ್ಲಿ ಝೀರೋ ಝೀರೋ ಹೋದವು.
ಹೌದಾ? ಹಾಗಾದ್ರೆ ಉಳಿತೇನೀಗ forty divided by twelve. Forty ಮತ್ತು ಟ್ವೆಲ್ವ್ ಎರಡು ಯಾವುದರಿಂದ ಭಾಗ ಹೋಗ್ತಾವ? ನಾಲ್ಕರಿಂದ ಭಾಗ ಹೋಗ್ತಾವ, ಹೌದಾ? ಹಾಗಾದ್ರೆ forty four three za four ten za, answer ಬರೋದು ಟೆನ್ ಡಿವೈಡೆಡ್ ಬೈ ತ್ರೀ. ಈ ಟೆನ್ನನ್ನು ತ್ರೀಯಿಂದ ಡಿವೈಡ್ ಮಾಡಿದ್ರೆ ಆನ್ಸರ್ ಬರೋದು three point three three percentage. ಅಂದರೆ forty is the three point three three percentage of twelve hundred. ನಲ್ವತ್ತು ಅನ್ನೋದು ಹನ್ನೆರಡು ನೂರೊಳಗೆ ಮೂರು ಪಾಯಿಂಟ್ ಮೂರು ಮೂರು ಶೇಕಡಾವಾರು ಆಗ್ತೈತಿ. ಓಕೆ, ಇವು ಏನಾದವು ಅಂದ್ರೆ ಪರ್ಸೆಂಟೇಜ್ ಮೇಲೆ. ಇನ್ನು ಉಳಿದಾಗ್ತಿ ಸಿಂಪಲ್ ಕ್ವಶನ್ಸ್ ಇವು ಎಸ್ ಎಸ್ ಸಿ ಒಳಗೆ, ಜಿ ಡಿ ಒಳಗೆ, ಆಮೇಲೆ ಬ್ಯಾಂಕಿಂಗ್ ಒಳಗೆ ಇಂಥ ಸಿಂಪಲ್ ಶೇಕಡಾವಾರು ಪ್ರಾಬ್ಲಮ್ಸ್ ಬಂದಿರ್ತಾವ, ನೀವು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಓಕೆ, ನಿಮಗೆ ಈ ಇಷ್ಟ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಏನಾದರೂ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಾವು ಕಮೆಂಟ್ಸಲ್ಲಿ ತಿಳಿಸ್ಬೋದು. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.